ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ರಾ? I hope ಎಲ್ರು ಚೆನ್ನಾಗಿದ್ರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂದ್ಬಿಟ್ಟು ತಮ್ಮೇಲೆ ನೋಡಿ ಗೊತ್ತಾಗಿರುತ್ತೆ. ಸೊ gruhalakshmi ಯೋಜನೆಯ ಮುಖಾಂತರ ನಲ್ವತ್ ಸಾವಿರ ರೂಪಾಯಿ ಹಣ ಅನ್ನೋದು ಮಹಿಳೆಯರ ಖಾತೆಗೆ ಬಂದು ಜಮಾ ಆಗಿರುವಂತದ್ದು. ಇದ್ರ ಬಗ್ಗೆ ನಾನು ಸಂಪೂರ್ಣವಾದಂತಹ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ನಿಮ್ಗೆ gruhalakshmi ಯೋಜನೆಯ ನಲವತ್ತು ಸಾವಿರ ರೂಪಾಯಿ ಹಣದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ಅನ್ನೋದು ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ ಮುಖಾಂತರ ಯಾವ ಮಹಿಳೆಗೆ ತಾನೇ ಯೂಸ್ ಇಲ್ಲ ಹೇಳಿ? ಎಲ್ಲಾ ಮಹಿಳೆಯರಿಗೂ ಕೂಡ ಯೂಸ್ ಆಗಿರುವಂತದ್ದು gruhalakshmi ಯೋಜನೆ ಆಗಿದೆ. ಸರ್ಕಾರ ತಂದಿರುವಂತಹ ಯೋಜನೆಗಳಲ್ಲಿ ಅತಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ, ಜೊತೆಗೆ ಮಹತ್ವವನ್ನು ಕೂಡ ಹೊಂದಿರುವಂತಹ ಯೋಜನೆ ಅಂದ್ರೆ ಅದು gruhalakshmi ಯೋಜನೆನೇ ಆಗಿರುತ್ತೆ. ಈ ಯೋಜನೆಯ ಮುಖಾಂತರ ಪ್ರತಿಯೊಬ್ಬ ಮಹಿಳೆಗೂ ಕೂಡ ನಲವತ್ತು ಸಾವಿರ ರೂಪಾಯಿ ಹಣ ಅನ್ನೋದು ಸಿಕ್ಕಿರುವಂತದ್ದು. ಸೊ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಶಾಕ್ ಆಗತ್ತೆ, ನಲ್ವತ್ತು ಸಾವಿರ ರೂಪಾಯಿ ಹಣ ನಮ್ ಖಾತೆಗೆ ಬಂದಿತ್ತ ಇಷ್ಟು ದಿನಗಳ ಕಾಲ ಅಂತ ಅನ್ಬಿಟ್ಟು. ಹೌದು, ನಿಮ್ಮ ಖಾತೆಗೆ gruhalakshmi ಯೋಜನೆಯ ಮುಖಾಂತರ ನಲವತ್ತು ಸಾವಿರ ರೂಪಾಯಿ ಹಣ ಅನ್ನೋದು ಬಂದಿರುವಂತದ್ದು. ಸೊ ಪಂಚ ಗ್ಯಾರಂಟಿಗಳಲ್ಲಿ ಈ ಒಂದು ಯೋಜನೆ ಕೂಡ ಒಂದಾಗತ್ತೆ. ಇದು ಅತಿ ಹೆಚ್ಚಿನ ಪ್ರಾಮುಖ್ಯತೆನ ಪಡೆದುಕೊಂಡು ಮತ್ತು ದೇಶಾದ್ಯಂತ ಈ ಒಂದು ಯೋಜನೆ ಅತಿ ಹೆಚ್ಚಿನ ಪ್ರಾಮುಖ್ಯತೆನ ಹೊಂದಿದೆ. ಯಾರಿಗ್ ತಾನೇ gruhalakshmi ಯೋಜನೆ ಗೊತ್ತಿಲ್ಲ ಅಂತ ಹೇಳಕ್ಕಾಗಲ್ಲ. ದೇಶದಲ್ಲಿ ಇರುವಂತಹ ಎಲ್ಲಾ ರಾಜ್ಯಗಳಿಗೂ ಕೂಡ ನಮ್ಮ ಒಂದು ಕರ್ನಾಟಕದಲ್ಲಿ ಜಾರಿಯಾಗಿರುವಂತಹ gruhalakshmi ಯೋಜನೆಯ ಬಗ್ಗೆ ಗೊತ್ತೇ ಇರತ್ತೆ. ಯಾಕಂತಂದ್ರೆ gruhalakshmi ಯೋಜನೆಯ ಮುಖಾಂತರ ಪ್ರತಿ ತಿಂಗಳು ಕೂಡ ಎರಡ್ ಸಾವಿರ ರೂಪಾಯಿ ಹಣ ನೀಡ್ತೀವಿ ಅನ್ಬಿಟ್ಟು ಸೊ ಸರ್ಕಾರ ಅನ್ನೋದು ಅಧಿಕಾರಕ್ಕೆ ಬರುತ್ತೆ, ಕಾಂಗ್ರೆಸ್ ಸರ್ಕಾರ. ಸೊ ಅದೇ ತರ ಅವರು ಪ್ರತಿ ತಿಂಗಳು ಕೂಡ gruhalakshmi ಯೋಜನೆ ಮುಖಾಂತರ ಹಣ ನೀಡ್ಕೊಂಡು ಹೋಗ್ತಾರೆ. ಬಟ್ ಹೋಗ್ತಾ ಹೋಗ್ತಾ ಒಂದು ನಾಲ್ಕೈದು ತಿಂಗಳಾದ್ಮೇಲೆ ಎರಡ್ ತಿಂಗ್ಳಿಗೆ ಹಾಕೋದು ಅಥವಾ ಮೂರ್ ತಿಂಗಳು ಈ ತರ ಅಂದ್ಬಿಟ್ಟು ಟೈಮ್ಸ್ ತಗೋತಾರೆ. ಏನೇನೋ ಟೆಕ್ನಿಕಲ್ಸ್ ಇಶ್ಯೂಸ್ ಕೂಡ ಇರುತ್ತೆ ಅಲ್ವಾ, ಈ ತರ ಸಮಸ್ಯೆ ಉಂಟಾಗತ್ತೆ. ಈಗ್ಲೂ ಕೂಡ ಅದೇ ತರ ಸಮಸ್ಯೆ ಉಂಟಾಗಿರುವಂತದ್ದು. ಒಟ್ಟಾರೆ ಮಹಿಳೆಯರ ಖಾತೆಗೆ ಪ್ರತಿ ತಿಂಗಳು ಕೂಡ ಒಂದೊಂದು ಕಂತಿನ ಹಣ ಅನ್ನೋದು ಬಂದ್ಬಿಡತ್ತೆ. ಈಗಾಗ್ಲೇ ಇಪ್ಪತ್ತು ಕಂತಿನವರೆಗೂ ಕೂಡ gruhalakshmi ಯೋಜನೆಯ ಹಣ ಅನ್ನೋದು ಬಿಡುಗಡೆ ಆಗಿರುವಂತದ್ದು. ಒಟ್ಟು ನಲವತ್ತು ಸಾವಿರ ರೂಪಾಯಿ ಅಂದ್ರೆ ಪ್ರತಿ ಕಂತಿಗೂ ಕೂಡ ಎರಡೆರಡು ಸಾವಿರ ರೂಪಾಯಿ ಅಂತಂದ್ರೆ ಇಪ್ಪತ್ತು ಕಂತಿಗೆ ನಲವತ್ತು ಸಾವಿರ ರೂಪಾಯಿ ಹಣ ಅನ್ನೋದು ಆಗುತ್ತೆ. ಅಷ್ಟು ಹಣ ಕೂಡ ಮಹಿಳೆಯರ ಖಾತೆಗೆ ಬಂದು ಜಮಾ ಆಗಿದೆ. ಇದರಿಂದ ಮಹಿಳೆಯರಿಗೆ ತುಂಬಾನೇ ಯೂಸ್ ಆಗಿದೆ ಅಂತ ಕೂಡ ನಾನು ಹೇಳ್ತೀನಿ. ನೀವು ಕೂಡ ಈಗಾಗ್ಲೇ gruhalakshmi ಯೋಜನೆ ಹಣ ಪಡ್ಕೊಂಡಿರ್ತೀರಾ. ಸೊ ನಿಮ್ಗೆ ಏನಕ್ಕೆ ಯೂಸ್ ಆಗ್ತಾ ಇದೆ? ಈ ಒಂದು ಸರ್ಕಾರದ ಮುಖಾಂತರ gruhalakshmi ಯೋಜನೆ ಅನ್ನೋದು ಜಾರಿಗೆ ತಗೊಂಡ್ ಬಂದಿದ್ದಾರೆ. ಇದರಿಂದ ಪ್ರತಿ ತಿಂಗಳು ಕೂಡ ಎರಡ್ ಸಾವಿರ ರೂಪಾಯಿ ಹಣ ನೀಡ್ತಾ ಇದ್ದಾರೆ. ಈ ಒಂದು ಯೋಜನೆಯಿಂದ ನಿಮಗೆ ಏನೇನ್ ಪ್ರಯೋಜನ ಆಗ್ತಾ ಇದೆ, ಜೊತೆಗೆ ನೀವು ಆ ಒಂದು ಹಣನ ಎರಡ್ ಸಾವಿರ ರೂಪಾಯಿ ಹಣನ ಯಾವುದಕ್ಕೆ ಬಳಸ್ಕೊಂತಾ ಇದ್ದೀರಾ ಅಂದ್ಬಿಟ್ಟು ನನ್ಗೆ ಕಮೆಂಟ್ ಮಾಡೋದನ್ನ ತಿಳಿಸಿ. ಎಲ್ರೂ ಕೂಡ ಒಳ್ಳೊಳ್ಳೆ ಕೆಲಸಗಳಿಗೇನೆ ಈ ಒಂದು gruhalakshmi ಯೋಜನೆ ಹಣನ ಪಡ್ಕೊಂಡು ಅಂಡ್ ಬಳಸ್ಕೊಂತಾ ಇದ್ದಾರೆ. ತುಂಬಾ ಮಹಿಳೆಯರು ಈ ಒಂದು gruhalakshmi ಯೋಜನೆ ಹಣದಿಂದ ಅವ್ರೇನೋ ಒಂದ್ ಸ್ವಂತ ಬಿಸ್ನೆಸ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತಾರೆ, ಬಟ್ ಹಣಕಾಸಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. gruhalakshmi ಯೋಜನೆ ಹಣನ ನಂಬ್ಕೊಂಡು gruhalakshmi ಯೋಜನೆ ಹಣನ ತಗೊಂಡು ಸೊ ಇವಾಗ ಬಿಸ್ನೆಸ್ ಕೂಡ ಮಾಡಿದ್ದಾರೆ, ತರಕಾರಿ ಅಂಗಡಿ ಕೂಡ ಇಟ್ಕೊಂಡಿದ್ದಾರೆ, ಮೊಬೈಲ್ ತಗೊಂಡಿದ್ದಾರೆ, ವಾಷಿಂಗ್ ಮಿಷಿನ್ ತಗೊಂಡಿದ್ದಾರೆ. ಪ್ರತಿಯೊಂದು ಅಷ್ಟೇ ಒಬ್ಬೊಬ್ರು ತಮ್ಮ ಜೀವನನ ನಡೆಸೋದಕ್ಕೆ ಸೊ ಈ ಒಂದು ಹಣನ ಉಪಯೋಗಿಸ್ಕೊಂಡಿದ್ದಾರೆ. ಆ, ಇನ್ನು ಕೆಲವೊಂದಷ್ಟು ಮಹಿಳೆಯರು ಯಾವ ತರ ಅಂದ್ರೆ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕೆ ಅಂದ್ರೆ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಕೂಡ ಈ ಒಂದು ಹಣನ ಬಳಸ್ಕೊಂಡಿದ್ದಾರೆ. ಈ ತರ ತುಂಬಾ ಸಾಕಷ್ಟು ಉದಾಹರಣೆ ಕೊಡ್ತಾ ಹೋದ್ರೆ ತುಂಬಾನೇ ಉದಾಹರಣೆಗಳು ಸಿಗುತ್ತೆ. ಮಹಿಳೆಯರು ಅಷ್ಟು ಆ, ಈ ಒಂದು gruhalakshmi ಯೋಜನೆ ಹಣದಿಂದ ಒಂದು ಸೌಲಭ್ಯ ಅನ್ನೋದನ್ನ ಪಡ್ಕೊಂಡಿದ್ದಾರೆ. ಸೊ ಕೆಲವರಿಗೆ ಯಾವ ತರ ಅಂತಂದ್ರೆ ಅವ್ರ ಜೀವನ ನಡ್ಸೋದೇ ಕಷ್ಟ ಆಗ್ಬಿಟ್ಟಿರುತ್ತೆ, ಮನೆಗೆ ಒಂದ್ ರೇಷನ್ ತಗೊಂಡ್ಬರೋದಕ್ಕೆ ದುಡ್ಡಿರೋದಿಲ್ಲ, ಈ ತರ ಸಮಸ್ಯೆಗಳೆಲ್ಲ ಇದ್ದೇ ಇರುತ್ತೆ. ಆ ಸೊ ಮನುಷ್ಯನ ಜೀವನ ಅಂತ ಅಂದ್ಮೇಲೆ ಈ ತರ ಸಮಸ್ಯೆಗಳನ್ನೆಲ್ಲ ಎದುರಿಸ್ಕೊಂಡು ಹೋಗ್ಲೇಬೇಕಾಗತ್ತೆ. ಬಟ್ ಈ ತರ ಸಮಸ್ಯೆ, ಈ ತರ ಪರಿಸ್ಥಿತಿ ಇದೆ ಅಂದಾಗ ಈ ತರ gruhalakshmi ಯೋಜನೆ ಮುಖಾಂತರ ಎರಡ್ ಸಾವಿರ ರೂಪಾಯಿ ಹಣದಿಂದನಾದ್ರೂ ಅವರು ಆ ಮನೆಗೆ ಏನ್ ಬೇಕು ರೇಷನ್ ತಗೊಂಡ್ಬಂದು ಆ, ತಿನ್ಬಹುದು. ಸೊ ಈ ತರ ಎಲ್ಲ ಒಂದು ಒಳ್ಳೆ ಕಾರ್ಯಗಳು ನಡೀತಾ ಇದೆ. ಆ ತುಂಬಾ ಜನ ನನ್ಗೆ ಕಮೆಂಟ್ ಮಾಡ್ತಾನೆ ಇರ್ತಾರೆ. ಇದ್ರ ಜೊತೆಗೆ ನಾನ್ ನನ್ಗೆ ಅಂತ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡಿರ್ಬೋದು ಎಷ್ಟು ಹೆಲ್ಪ್ ಆಗ್ತಾ ಇದೆ ಈ ಒಂದು gruhalakshmi ಯೋಜನೆ ಬಗ್ಗೆ ಅಂತ ಅನ್ಬಿಟ್ಟು ಅವರು ತಮ್ಮ ಒಂದು ಮನದಾಳದ ಮಾತುಗಳನ್ನ ಕೂಡ ಹೇಳ್ತಾ ಇರ್ತಾರೆ, ಮಾಧ್ಯಮಗಳಲ್ಲೆಲ್ಲ ತೋರಿಸ್ತಾ ಇರ್ತಾರೆ. ಸೊ ನೀವು ನೋಡಿರ್ಬೋದು. ನೀವು ಯಾವ್ದಕ್ಕೆ gruhalakshmi ಯೋಜನೆಯಿಂದ ಬಂದಂತಹ ಹಣನ ಬಳಸ್ಕೊಂತಾ ಇದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ನೋಡೋಣ ಎಷ್ಟು ಜನ ಅಂದ್ರೆ ಮಹಿಳೆಯರು ಏನೇನ್ ಕೆಲ್ಸಕ್ಕೆ ಉಪಯೋಗಿಸ್ಕೊಂತಾ ಇದಾರೆ ಅನ್ಬಿಟ್ಟು ಗೊತ್ತಾಗುವಂತದ್ದು. ಸೊ ನನಗೆ ಅಂತ ಅಲ್ಲ, ನನ್ನ ಒಂದು ವಿಡಿಯೋನ ನೋಡೋರು ಎಲ್ಲರೂ ಕೂಡ ನಿಮ್ ಕಮೆಂಟ್ ನ ನೋಡಿ ಇರ್ತಾರೆ. ಸೊ ರಿಪ್ಲೈ ಮಾಡಿ ತಿಳಿಸಿ ಆ ನಿಮ್ಮ ಒಂದು ಫೀಡ್ಬ್ಯಾಕ್ ಯಾವ ರೀತಿ ಇದೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ ಅನ್ಬಿಟ್ಟು. ಈಗ ನಲವತ್ತು ಸಾವಿರದವರೆಗೂ ಕೂಡ ಮಹಿಳೆಯರ ಖಾತೆಗೆ gruhalakshmi ಯೋಜನೆ ಹಣ ಅನ್ನೋದು ಬಂದಿದೆ. ಹತ್ತೊಂಬತ್ತು ಇಪ್ಪತ್ತರಲ್ಲಿ ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಹಣ ಅನ್ನೋದು ಬಂದಿಲ್ಲ. ಅದ್ರ ಬಗ್ಗೆ ನಾನು ನನ್ನ ವಿಡಿಯೋಗಳಲ್ಲೆಲ್ಲ ಹೇಳಿರ್ತೀನಿ ಯಾವ ಕಾರಣಕ್ಕೆ ಬಂದಿಲ್ಲ ಏನು ಅಂತ ಅನ್ಬಿಟ್ಟು. ಸದ್ಯದಲ್ಲೇ ನಿಮ್ ಖಾತೆಗೂ ಕೂಡ ಬರುತ್ತೆ, ನೀವು ಕೂಡ ವೇಟ್ ಮಾಡ್ಬೇಕಾಗತ್ತೆ. ಬರ್ದೇ ಇರೋರು ಸರಿನಾ, ಬರ್ದೇ ಇರೋರು ವೇಟ್ ಮಾಡಿ. ಈಗಾಗ್ಲೇ ನಲ್ವತ್ ಸಾವಿರ ರೂಪಾಯಿ ಹಣನ ಪಡ್ಕೊಂಡಿರೋರು ನಮಗೆ ನಲ್ವತ್ ಸಾವಿರ, ಯಾರ್ಯಾರು ಇವಾಗ ನಲ್ವತ್ ಸಾವಿರ ರೂಪಾಯಿ ಹಣನ ಪಡ್ಕೊಂಡಿದ್ರ ಕಮೆಂಟ್ ಮಾಡಿ. ಯಾರೆಲ್ಲ ಮಹಿಳೆಯರು ಎಷ್ಟೆಷ್ಟು ಕಂತಿನ ಹಣ ಪಡ್ಕೊಂಡಿದ್ರ, ಎಷ್ಟು ಹಣ ಪಡ್ಕೊಂಡಿದ್ರ ಅನ್ಬಿಟ್ಟು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ನೋಡೋಣ ಎಷ್ಟು ಕಂತಿನ gruhalakshmi ಯೋಜನೆ ಹಣ ನಿಮ್ ಖಾತೆಗೆ ಬಂದಿದೆ ಅಂತ ಅನ್ಬಿಟ್ಟು ಗೊತ್ತಾಗತ್ತೆ. ಕಮೆಂಟ್ ಮಾಡೋದನ್ನ ಮರಿಬೇಡಿ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.